ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಈ ದಿನ ಶುಕ್ರವಾರ ಆಗಿರೋದ್ರಿಂದ ನಾನು ದೇವರ ಮನೆಯ ಒಂದು ವಿಷಯವನ್ನು ಹಂಚಿಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲರ ಮನೆಯಲ್ಲೂ ದೇವರ ಮನೆ ಇದ್ದೇ ಇರುತ್ತೆ ಅಲ್ವಾ? ಅಲ್ಲಿ ನೀವು ಸಾಮಾನ್ಯವಾಗಿ ಬರೇ ದೇವರ ಫೋಟೋಗಳನ್ನು ಇಟ್ಟು ಮಾತ್ರ ಪೂಜಿಸ್ತಾ ಇರ್ತೀರ. ಆದರೆ ಇದನ್ನು ಇಟ್ಟು ನೋಡಿ, ನಿಮ್ಮ ನಸೀಬೆ ಬದಲಾಗುತ್ತಾ ಹೋಗುತ್ತದೆ. ದಿನ ಕಳೆದಂತೆ ನಿಮಗೆ ಅಚ್ಚರಿ ಉಂಟು ಮಾಡುತ್ತದೆ. ಎಲ್ಲವೂ ಒಳ್ಳೆಯದಾಗುತ್ತಾ ಹೋಗುತ್ತದೆ. ಅದೇನಂತೀರಾ? ನೋಡೋಣ ಬನ್ನಿ. ದೇವರ ಮನೆಯಲ್ಲಿ ದೇವರ ಬಲಭಾಗದಲ್ಲಿ ಅಥವಾ ದೇವರ ಮುಂಭಾಗದಲ್ಲಿ ಒಂದು ತಾಮ್ರದ ಬಿಂದಿಗೆ, ಹೌದು, ತಾಮ್ರದ ಬಿಂದಿಗೆ ಅಥವಾ ತಾಮ್ರದ ಚೊಂಬಿನಲ್ಲಿ ನೀರನ್ನು ತುಂಬಿಸಿ ಅದಕ್ಕೆ ಅರಿಶಿಣ, ಕುಂಕುಮ ಹಾಗೂ ಹೂವನ್ನು ಇಟ್ಟು ಪೂಜಿಸುವುದು ಒಂದು ಸಂಪ್ರದಾಯ. ನೋಡಿ, ನಾನು ಸಹ ಹಾಗೆ ಮಾಡುತ್ತೇನೆ. ಹೀಗೆ ನೀರನ್ನು ತುಂಬಿಸಿ ಪೂಜಿಸುತ್ತಾ ಹೋದರೆ ದೇವರಿಗೆ ನೈವೇದ್ಯವಿಟ್ಟಂತೆ ಎಂದು ಹೇಳಬಹುದು. ನೀವು ಸಹ ನಿಮ್ಮ ದೇವರ ಮನೆಯಲ್ಲಿ ಒಂದು ಚಿಕ್ಕ ತಾಮ್ರದ ಚೊಂಬು ಅಥವಾ ಬಿಂದಿಗೆಯಲ್ಲಿ ನೀರನ್ನು ತುಂಬಿಸಿಟ್ಟರೆ ನಿಮಗೆ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಎಲ್ಲವೂ ಹೆಚ್ಚುತ್ತಾ ಹೋಗುತ್ತದೆ. ಹೀಗೆ ನೀರನ್ನು ಇಡದೆ ಹೋದರೆ ದೇವರಿಗೆ ಉಪವಾಸ ಮಾಡಿಸಿದಂತೆ. ಹಾಗೆ ಮಾಡಬೇಡಿ, ಎಲ್ಲರೂ ನೀರನ್ನು ಇಟ್ಟು ಪೂಜಿಸಿ. ಧನ್ಯವಾದಗಳು.